ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನೀವು ಬಳಸುವ ಪೇಸ್ಟಲ್ಲಿ ಉಪ್ಪಿದೆಯಾ? ಅಯ್ಯೋ, ಡ್ಯಾಂಡ್ರಫ್ ಮತ್ತೆ ಬಂತು ರೀ. ಶಾಂಪೂ ಹಚ್ಚಿ ಮುಖದ ಕಾಂತಿ ಕುಂದಿದೆಯಾ? ಚರ್ಮ ಡ್ರೈ ಆಗ್ತಿದೆಯಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಹೊಸ ಕ್ರೀಮು. ಸಿನಿಮಾ ತಾರೆಯರಂತೆ ಕಾಣಲು ಹಚ್ಚಿ ಸೋಪು. ಇದು ಇವತ್ತಿನ ಟ್ರೆಂಡ್. ಅಂದರೆ ಹಿಂದಿನವರ ಕೇಳಿ ಅದು ಯಾವುದು ನಮ್ಮ ಕಾಲದಲ್ಲಿ ಇರಲಿಲ್ಲ ಅಂದರೆ ಮುಖದ ಕಾಂತಿ ಹೊಳೆಯುತ್ತೆ. ಬಳಸಿದ್ದು ಸೌಂದರ್ಯವರ್ಧಕ ಸೋಪಲ್ಲ. ಅರ್ಧ ತಲೆ ಕೂದಲು ನೆರೆತರು ಕೂದಲು ರೇಷ್ಮೆ, ಮುಖ ಪಳಪಳ ಹೊಳೆದರೆ ಮೈ ಚರ್ಮ ಮೃದು ಕಾಂತಿ. ಇದು ಇವರಿಗೆ ಪ್ರಕೃತಿ ಕೊಟ್ಟ ಉಡುಗೊರೆ. ಅಂದು ಅವರ ಸೌಂದರ್ಯದ ಗುಟ್ಟು ಪ್ರಕೃತಿ ಕೈಯಲ್ಲಿತ್ತು. ಚಾರ್ಕೋಲ್, ಉಪ್ಪು, ಹರ್ಬ್ಸ್ ಇವೆಲ್ಲವೂ ನೈಸರ್ಗಿಕ ಬಳಕೆ. ಅದರಲ್ಲೊಂದು ಮರೆತು ಹೋದ ರತ್ನ ಮತ್ತಿ ಮರ. ಹೌದು ಗೆಳೆಯರೇ, ಮಲೆನಾಡಿನ ಮತ್ತಿ ಮರ ನಮ್ಮ ಅಜ್ಜಿ ಕಾಲದ ನೈಸರ್ಗಿಕ ಶ್ಯಾಂಪು. ಮತ್ತಿ ಸೊಪ್ಪು ನೀರಲ್ಲಿ ಕಿವುಚಿದರೆ ಬರುತ್ತಿತ್ತು ಲೋಳೆ ನೀರು, ಅದೇ ಶಾಂಪು. ನೊರೆ ಬರೋಕೆ, ಕೊಳೆ ಹೋಗೋದಕ್ಕೆ ಸೀಗೆ ಪುಡಿಯೋ ಅಂಟುವಾಳವೇ ಸೋಪು. ಗೆಳೆಯರೇ, ನೈಸರ್ಗಿಕ ಶಾಂಪು ಮತ್ತಿ ಮರ, ಅದರ ಗುಣಧರ್ಮ, ಪ್ರಭೇದ, ಆಯುರ್ವೇದ ಚಿಕಿತ್ಸೆಯಲ್ಲಿ ಅದರ ಮಹತ್ವ ಎಲ್ಲ ತಿಳಿಸುವ ಪ್ರಯತ್ನ ಇಲ್ಲಿ ಮಾಡಿದ್ದು. ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮತ್ತಿ ಮರ ಸೊಪ್ಪು ಹಿಂದಿನ ಶಾಂಪು. ಸೊಪ್ಪು ನೀರಲ್ಲಿ ಹಾಕಿ ಕಿವುಚಿದರೆ ನೀರು ಲೋಳೆ. ಲೋಳೆ ನೀರಲ್ಲಿ ಕೂದಲು ನೆನೆಸಿ ಸೀಗೆ ಪುಡಿ ಅಥವಾ ಒಂಟವಾಳಕಾಯಿ ಬಳಸಿ ತೊಳೆದರೆ ಕೂದಲು ಸಿಕ್ಕಾಪಟ್ಟೆ ಸ್ಮೂತು, ಡೆಂಡ್ರಾಫ್ ಮಾಯ, ನೆತ್ತಿಯೂ ತಂಪು. ಕನ್ನಡದಲ್ಲಿ ಅದಕ್ಕೆ ಮತ್ತಿ, ಹಿಂದಿಯಲ್ಲಿ ರೀಠ, ಸಂಸ್ಕೃತ ಅರಿಠಫಲ, ಇಂಗ್ಲೀಷು ಸೋಪ್ನೆಟ್ ಟ್ರೀ ಅಥವಾ ಇಂಡಿಯನ್ ಸೋಪ್ ಬೆರ್ರಿ. ಸಸ್ಯ ಪ್ರಕಾರ ಮಧ್ಯಮ ಗಾತ್ರದ ಎಳೆಯ ಮರ, ಸಣ್ಣ ಹಸಿರು ಹಳದಿ ಹೂವು, ನಂತರ ಕಪ್ಪು ಕಾಯಿ ಹಣ್ಣಿನಂತೆ. ಸೊಪ್ಪು ಅಥವಾ ಹಣ್ಣು ನೀರಲ್ಲಿ ನೆನೆಸಿ ಕಿವುಚಿದರೆ ಲೋಳೆಯಂತ ನೀರು ಬರುತ್ತೆ. ಆ ಲೋಳೆ ಕೂದಲಿಗೆ ಹಚ್ಚಿದರೆ ಶುದ್ಧ ಶಾಂಪು ಆಗಿ ಕೆಲಸ ಮಾಡುತ್ತೆ. ಡ್ಯಾಂಡ್ರಫ್, ತಲೆ ಉರಿ, ತಲೆ ಬುರುಡೆ ಸಮಸ್ಯೆಯ ತಪ್ಪುತ್ತೆ. ಹೀಗೆ ದಾಸವಾಳ ಸೊಪ್ಪು ಬಳಸುವುದು ಉಂಟು. ಆದರೆ ಮತ್ತಿ ಸೊಪ್ಪಿನ ಕದರೇ ಬೇರೆ. ಕೂದಲು ಸ್ಮೂತು, ಮೃದುವಾಗಿ ಹೊಳೆಯುತ್ತೆ, ಮಂಡೆ ಬಿಸಿ ತಂಪಾಗುತ್ತೆ. ಸೀಗೆ ಪುಡಿ ಅಂಟುವಾಳಕಾಯಿ ಜೊತೆಗೆ ಬಳಕೆ ಮಾಡಿದರೆ ಒಂದು ವಾರ ತಲೆ ಸ್ನಾನ ಮಾಡಿದರೂ ಸಮಸ್ಯೆ ಇಲ್ಲ.
ಹಿಂದೆ ಮಹಿಳೆಯರು ಹಾಡಿ ಹಕ್ಕಲು ಏರಿದರು ಅಂದರೆ ಅಂದು ತಲೆ ಸ್ನಾನ ಮಾಡೋದು ನಿಕ್ಕಿ. ಮಹಿಳೆಯರು ಹೆಚ್ಚಾಗಿ ದಿನ ತಲೆ ಸ್ನಾನ ಮಾಡೋದು ಕಡಿಮೆ. ತಲೆ ಸ್ನಾನಕ್ಕೂ ಒಂದು ವಾರದ ಕಂಡೀಷನ್ನು. ಹಬ್ಬ ಹರಿದಿನ ಬಂದರೆ ವಾರದ ಕಂಡೀಷನ್ ಅಪ್ಲೈ ಆಗಲ್ಲ. ಮತ್ತಿ ಪ್ಲಸ್ ಸೀಗೆ ಪುಡಿ ಪ್ಲಸ್ ಅಂಟುವಾಳಕಾಯಿ ಮಿಶ್ರಣ ಪರಿಪೂರ್ಣ ನೈಸರ್ಗಿಕ ಹೇರ್ ವಾಶ್. ಈ ಮಿಶ್ರಣ ಕೂದಲಿಗೆ ನೈಸರ್ಗಿಕ ಕಂಡೀಷನರ್ ಆಗಿ ಕೆಲಸ ಮಾಡುತ್ತೆ. ಆಯುರ್ವೇದದಲ್ಲಿ ಮತ್ತಿ ಔಷಧ, ಕಫ ವಾತ ಶಮನಕಾರಕ, ಅರಿಷ್ಟ ಫಲ ಕಾಯಿಗಳು ದೇಹದ ವಿಷ ನಿವಾರಕ, ಕಾಮಾಲೆ, ಜಾಂಡೀಸು, ಚರ್ಮರೋಗ, ತಲೆನೋವು, ಪಿತ್ತದೋಷಗಳಿಗೆ ಉಪಯುಕ್ತ ಔಷಧಿ. ಹಣ್ಣು ಒಣಗಿಸಿ ಪುಡಿ ಮಾಡಿದರೆ ಅದು ಕೀಟನಾಶಕವಾಗಿ ಸಹ ಕೆಲಸ ಮಾಡುತ್ತೆ. ಮತ್ತಿ ತೊಗಟೆ ಅಂದರೆ ಬರ್ಕ್ ಅಥವಾ ಚಿಪ್ಪು ಮತ್ತಿ ಸುಣ್ಣ ಮಾಡ್ತಾರೆ. ಮಲೆನಾಡಿನಲ್ಲಿ ಹಳೆಯದಾಗಿ ಮತ್ತಿ ತೊಗಟೆ ಸುಣ್ಣ ಬಳಸುತ್ತಿದ್ದರು. ಆಯುರ್ವೇದದಲ್ಲಿ ಮತ್ತಿ ಔಷಧ, ಕಫ ವಾತ ಶಮನಕಾರಕ, ಅರಿಷ್ಟ ಫಲ ಕಾಯಿಗಳು ದೇಹದ ವಿಷ ನಿವಾರಣೆ ಮಾಡುತ್ತೆ. ಕಾಮಾಲೆ, ಜಾಂಡೀಸ್, ಚರ್ಮರೋಗ, ತಲೆನೋವು, ಪಿತ್ತದೋಷಗಳಿಗೆ ಉಪಯುಕ್ತ ಔಷಧವೂ ಹೌದು. ಹಣ್ಣು ಒಣಗಿಸಿ ಪುಡಿ ಮಾಡಿದರೆ ಅದು ಕೀಟನಾಶಕವಾಗಿ ಕೆಲಸ ಮಾಡುತ್ತೆ. ಮತ್ತಿ ತೊಗಟೆ ಅಂದರೆ ಬರ್ಕ್ ಅಥವಾ ಚಿಪ್ಪು ಮತ್ತಿ, ಇಲ್ಲಿಂದ ಸುಣ್ಣ ಸಹಿತ ಮಾಡ್ತಾರೆ. ಮಲೆನಾಡಿನಲ್ಲಿ ಹಳೆಯದಾಗಿ ಮತ್ತಿ ತೊಗಟೆ ಸುಟ್ಟು ಸುಣ್ಣ ಬಳಸ್ತಿದ್ದರು. ಕಲ್ಲು ಸುಣ್ಣ, ಚಿಪ್ಪು ಸುಣ್ಣ ಬಳಕೆ ಇದ್ದರು. ಹವ್ಯಕರು ಚಿಪ್ಪು ಸುಣ್ಣ ನಾನ್ ವೆಜ್ ಅಂತ ಬಳಸ್ತಿರಲಿಲ್ಲ. ಅದು ಕಪ್ಪೆ ಚಿಪ್ಪಿಂದ ಬಂದಿದ್ದಲ್ವೇ, ಹಾಗಾಗಿ ಅದು ನಾನ್ ವೆಜ್. ಕಲ್ಲು ಸುಣ್ಣ ಅಂದರೆ ಲೈಮ್ ಸ್ಟೋನ್, ಲೈಮ್ಗಿಂತ ಹೆಚ್ಚು ಶುದ್ಧ ಮತ್ತು ಪೌಷ್ಟಿಕ ಎಂದು ಮತ್ತಿ ಮರದ ಸುಣ್ಣನ ಪರಿಗಣಿಸಲಾಗ್ತಿತ್ತು. ಮಲೆನಾಡು ಅಂದರೆ ಎಲೆ ಅಡಿಕೆ, ಇಲ್ಲ ಅಂದರೆ ಅದು ಮಲೆನಾಡೇ ಅಲ್ಲ. ಪ್ರತಿ ಮನೆಯಲ್ಲೂ ಎಲೆ ಸಿಬಿಲು ಕಂಪಲ್ಸರಿ. ಮಲೆನಾಡಿಗರು ಎಲೆ ಅಡಿಕೆ ತಿನ್ನಲ್ಲ ಅಂದರೆ ಅವರು ಮಲೆನಾಡಿಗರೇ ಅಲ್ಲ. ಕೆಂಪು ಅಡಿಕೆ, ಲಕ್ಕೊಳ್ಳಿ ಎಲೆ ಕಾಂಬಿನೇಷನ್ನು ಹೊಗೆ ಸೊಪ್ಪು ತಿಂದರೆ ಕಿವಿ ಕೆಂಪಾಗಿ ಕೆನ್ನೆಗೆ ಸಂಜೆಯ ಬಣ್ಣ. ಚಳಿಗಾಲದಲ್ಲಿ ಮಲೆನಾಡು ಎಲೆ ಅಡಿಕೆ ಬೆಚ್ಚಗಿನ ಚಾದರು. ಎಲೆ ಅಡಿಕೆ ಪ್ರಿಯರು, ಚಿಕ್ಕ ಮಟ್ಟದ ಹವ್ಯಾಸಿಗಳು ಎಲ್ಲರೂ ಮತ್ತಿ ಸುಣ್ಣ ಎಂದರೆ ಪವಿತ್ರ ನೈಸರ್ಗಿಕ ವಸ್ತು ಎಂದೇ ನೋಡ್ಕೊಳ್ತಿದ್ದರು. ಈಗ ಮತ್ತಿ ಸುಣ್ಣದ ಬದಲು ಅಂಗಡಿ ಸುಣ್ಣ, ಸುಣ್ಣ ಮತ್ತು ಎಲೆ ಅಡಿಕೆ ಜೊತೆಗೆ ತಿನ್ನೋದು ಒಂದು ಸಂಸ್ಕಾರ. ಮತ್ತಿ ಮರದಲ್ಲಿ ಮುಖ್ಯವಾಗಿ ಎರಡು ಪ್ರಭೇದ ಇದೆ, ಬಿಳಿ ಮತ್ತಿ ಮತ್ತು ಕರಿ ಮತ್ತಿ. ಇವುಗಳಲ್ಲಿ ಒಂದೇ ಜಾತಿಯ ಟರ್ಮಿನಾಲಿಯ ವಿವಿಧ ಪ್ರಭೇದದ ಪ್ರಮುಖ ಮತ್ತಿ ಬಿಳಿ ಮತ್ತು ಅದಕ್ಕೆ ಹೊಳೆ ಮತ್ತಿ ಮತ್ತು ತೂರು ಮತ್ತಿ ಅಂತಲೂ ಹೇಳ್ತಾರೆ. ವೈಜ್ಞಾನಿಕ ಹೆಸರು ಟರ್ಮಿನಾಲಿಯ ಅರ್ಜುನ. ಇದು ದೊಡ್ಡ ಗಾತ್ರದ ದಪ್ಪನೆಯ ತೊಗಟೆ ಹೊಂದಿದೆ. ನದಿ ದಡಗಳಲ್ಲಿ ಮತ್ತು ಫಲವತ್ತಾದ ಮಣ್ಣಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇದರ ವೈಜ್ಞಾನಿಕ ಹೆಸರು ಟರ್ಮಿನಾಲಿಯ ಟೊಮೆಂಟೋಸ ಅಥವಾ ಟರ್ಮಿನಾಲಿಯಾ ಎಲಿಪ್ಟಿಕಾ. ಇದರ ತೊಗಟೆ ಮೊಸಳೆ ಚರ್ಮದಂತೆ ಒಡೆದಿದ್ದು ನೀರು ಸಂಗ್ರಹಿಸುವ ಗುಣ ಇದೆ. ಕುಡಿಯಲು ಯೋಗ್ಯ. ಚಾರಣ ಅರಣ್ಯ ಪಾಲಕರಿಗೆ ಎಲ್ಲಾದರೂ ನೀರು ಸಿಗದಿದ್ದಾಗ ಇದೇ ಮರದ ತೊಗಟೆ ಸೀಳಿ ನೀರು ಕುಡಿಯೋದು ಉಂಟು. ಅರ್ಮಿನಾಲಿಯ ಅರ್ಜುನ ಹೃದಯ ರೋಗಕ್ಕೆ ಔಷಧವಾಗಿ ಬಳಕೆ ಆಗುತ್ತೆ. ಮತ್ತಿಮರ ದೊಡ್ಡ ಗಾತ್ರ ಪತನಶೀಲ ಮರ. ಇದನ್ನು ಸಾಮಾನ್ಯವಾಗಿ ಟರ್ಮಿನಾಲಿಯಾ ಎಲಿಫಿಕಾ ಅಥವಾ ಟರ್ಮಿನಾಲಿಯಾ ಟೊಮೆಂಟೋಸಾ ಇದನ್ನು ಪೀಠೋಪಕರಣ ನಿರ್ಮಾಣಕ್ಕೆ ಬಳಸ್ತಾರೆ. ಇದರ ತೊಗಟೆ ಔಷಧಿಯ ಉದ್ದೇಶಗಳಿಗಾಗಿ, ಎಲೆ ರೇಷ್ಮೆ ಹುಳುಗಳ ಆಹಾರಕ್ಕಾಗಿ ಮತ್ತು ತೊಗಟೆ ಹಾಗೂ ಹಣ್ಣು ಬಣ್ಣ ತಯಾರಿಕೆಗೆ ಬಳಸಲಾಗುತ್ತೆ. ಇಂದಿನ ಕಾಲದಲ್ಲಿ ನಾವು ರಾಸಾಯನಿಕ ಶಾಂಪುಗಳ ಕಡೆ ಹೋಗಿದ್ದರು ಮತ್ತಿ ಸೊಪ್ಪು ನೀರು ಮತ್ತೆ ಇಕೋ ಫ್ರೆಂಡ್ಲಿ ಲೈಫ್ ಸ್ಟೈಲ್ ಭಾಗವಾಗಿ ಜನಪ್ರಿಯ. ಆ ನೈಸರ್ಗಿಕ ಸಂಪನ್ಮೂಲ ಬಳಸಿ ಕೆಮಿಕಲ್ ಮುಕ್ತರಾಗಿ. ಮಲೆನಾಡಿನ ಹಳೆಯ ಕಾಲದಲ್ಲಿ ಮತ್ತಿಮರ ಕೇವಲ ಮರ ಅಲ್ಲ, ಅದು ನೈಸರ್ಗಿಕ ಶ್ಯಾಂಪು. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.